ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗೆ ಸಖತ್ ಈಸಿಯಾಗಿ ತುಂಬಾ ಫಾಸ್ಟಾಗಿ ಹತ್ತೇ ನಿಮಿಷದಲ್ಲಿ ತುಂಬಾ ಕ್ರಿಸ್ಪಿಯಾಗಿ ಹಾಗೆ ಹೆಲ್ತಿಯಾಗಿರೋ ದೋಸೆನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೋಸೆ ಮಾಡೋಕ್ಕೆ ಸೋಡಾನೂ ಬೇಡ, ಮೈದಾ ಹಿಟ್ಟು ಆಗಲಿ, ರವೆ ಆಗಲಿ, ಈನೋ ಆಗಲಿ ಏನೇನೂ ಬೇಕಾಗಿಲ್ಲ. ಅಷ್ಟು ಚೆನ್ನಾಗಿ ಈ ದೋಸೆ ತೆಳ್ಳಗೆ ಪೇಪರ್ ಥರ ಕೂಡ ಬರುತ್ತೆ, ರವೆ ದೋಸೆ ಥರನೇ ಇರುತ್ತೆ. ಕ್ರಿಸ್ಪಿ ಆಗಿರೋ ದೋಸೆ ತುಂಬ ಫಾಸ್ಟಾಗಿ ಮಾಡ್ಕೋಬೋದು. ನೀವು ದೋಸೆ ನೆನೆಸಿಲ್ಲ ರುಬ್ಬಿಲ್ಲ ಅಂತ ಅಂದಾಗ ಇನ್ಸ್ಟೆಂಟಾಗಿ ನೀವು ಬ್ರೇಕ್ಫಾಸ್ಟ್ನ ನೀವು ಮಾಡ್ಕೋಬೋದು. ಹಾಗೆ ಇದಕ್ಕೆ ನಾನೆಲ್ಲ ತರಕಾರಿಗಳ್ನೆಲ್ಲ ಬಳಸಿ ಮಾಡಿರೋದ್ರಿಂದ ನಿಮ್ಮ ಮಕ್ಕಳಿಗೆ ಕೂಡ ತುಂಬಾ ಒಳ್ಳೆಯದು ಹೆಲ್ತ್ಗೆ. ನೋಡ್ತಾ ಇದ್ದೀರಲ್ಲ ಎಷ್ಟು ತೆಳ್ಳಗೆ ಹಾಗೆ ಎಷ್ಟು ತೂತು ತೂತಾಗಿ, ಬರೀ ಸೋಡಾ ಹಾಕಿದ್ರೆ ಮಾತ್ರ ಆ ಥರ ಬರುತ್ತೆ ಅನ್ಕೊತೀರಾ, ಏನಿಲ್ಲ, ಸೋಡಾನೇ ಇಲ್ಲದೇ ಇಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ತೆಳ್ಳಗೆ ಈ ದೋಸೆನ ನೀವು ಮಾಡ್ಕೋಬೋದು. ಸೊ I hope ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಫಸ್ಟ್ ಟೈಮ್ ನನ್ನ ರೆಸಿಪಿನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾನು ನಿಮಗೆ ಕೇಳಿಸ್ತೀನಿ, ನೋಡ್ಬೋದು ನೀವೇ ಎಷ್ಟು ಗರಿಗರಿಯಾಗಿ ಈ ದೋಸೆ ಬಂದಿತ್ತು ಅಂತ. ಬನ್ನಿ ಇವಾಗ ಈ ರೆಸಿಪಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈ ರೆಸಿಪಿ ಮಾಡೋಕ್ಕೆ ನಮಗೆ ಮೇಯ್ನಾಗಿ ಅಕ್ಕಿ ಹಿಟ್ಟು ಬೇಕಾಗುತ್ತೆ. ನಾನಿಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದು ರೆಡಿಮೇಡ್ ರೆಡಿಮೇಡ್ ಅಕ್ಕಿ ಹಿಟ್ಟೇ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಮನೇಲಿ ಮಿಲ್ಲಲ್ಲಿ ಹಾಕ್ಸಿರೋ ಅಕ್ಕಿ ಹಿಟ್ಟು ಕೂಡ ಯೂಸ್ ಮಾಡ್ಬೋದು. ಹಾಗೆ ರೆಡಿಮೇಡು ತೊಗೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟಿಗೆ ನಾನು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡಲೆ ಹಿಟ್ಟನ್ನ ಆ್ಯಡ್ ಮಾಡೋದ್ರಿಂದ ದೋಸೆ ಕಲರು ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ದೋಸೆ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ತೊಗೋತಾ ಇದ್ದೀನಿ. ಅಕಸ್ಮಾತ್ ನೀವೇನಾದ್ರು ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡ್ರೆ ನೀವು ನಾಲ್ಕು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ತೊಗೋಬೋದು. ಈಗ ನಾನು ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಎರಡೂ ಫಸ್ಟು ಚೆನ್ನಾಗಿ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವಿಲ್ಲಿ ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಎರಡು ಕಪ್ಪಷ್ಟು ನೀರು ಇಡ್ಸುತ್ತೆ. ನೀರಿನ ಪ್ರಮಾಣನೂ ಅಷ್ಟೇ ಕರೆಕ್ಟಾಗಿ ಹಾಕಿದ್ರೆ ನಿಮಗೆ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನಾನು ಚೆನ್ನಾಗಿ ಡ್ರೈ ಆಗಿ ಫಸ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಒಂದು ಕಪ್ ನೀರನ್ನ ಹಾಕಿ ಫಸ್ಟು ಗಟ್ಟಿಯಾಗಿ ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಫಸ್ಟೇ ನೀವು ಜಾಸ್ತಿ ನೀರು ಹಾಕ್ಬಿಟ್ರೆ ಗಂಟು ಗಂಟಾಗತ್ತೆ. ಹಾಗಾಗಿ ಫಸ್ಟು ನೀವು ಚೆನ್ನಾಗಿ ಮಿಕ್ಸಾಗಿ ಗಂಟಿಲ್ದೇ ಇರೋ ಹಾಗೆ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಒಂದೇ ಸತಿನೇ ಹಾಕ್ಬೇಡಿ, ಯಾಕಂದರೆ ಕಡಲೆ ಹಿಟ್ಟು ಹಾಕಿರೋದ್ರಿಂದ. ಈಗ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಂಡು ಒಂದು ಕಪ್ಪು ನಾನು ಫುಲ್ಲು ಬಳಸಿದ್ದೀನಿ. ಈಗ ಎರಡನೇ ಕಪ್ ನೀರಲ್ಲಿ ನಾನು ಇನ್ನೊಂದು ಸ್ವಲ್ಪ ನೀರನ್ನ ನೀರನ್ನ ಮಾತ್ರ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಎರಡು ಕಪ್ಪಂತೂ ಖಂಡಿತ ಇಡ್ಸುತ್ತೆ, ಆದರೆ ಅಕಸ್ಮಾತ್ ಒಂದೊಂದು ಅಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ, ಇಡ್ಸಿದ್ರು ಇಡ್ಸ್ಬೋದು, ಇಲ್ಲದಿದ್ರೂ ಇಡ್ಸಲ್ಲ, ಕಡಿಮೆನೂ ಇಡ್ಸ್ಬೋದು. ಹಾಗಾಗಿ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನೀಗ ಒಂದೂವರೆ ಕಪ್ಪಷ್ಟು ನೀರನ್ನ ಇಡ್ಸಿದ್ದೀನಿ, ಇನ್ನೂ ಅರ್ಧ ಕಪ್ಪಷ್ಟು ನೀರು ಉಳಿಸಿದ್ದೀನಿ, ಅದನ್ನು ಆಮೇಲೆ ಹಾಕೋಣ. ಈಗ ಇವೆರಡು ಮಿಕ್ಸ್ ಮಾಡಿದ ನಂತರ ಹತ್ತು ನಿಮಿಷ ಅದನ್ನು ನೆನೆಯೋದಕ್ಕೆ ಬಿಡಿಯ ಬಿಡೋಣ. ಈಗ ನಾನು ಇದಕ್ಕೆಲ್ಲ ಮಿಕ್ಕಿದ್ದೇನೇನು ತರಕಾರಿಗಳು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ನೋಡ್ಬೋದು ನೀವು ಅಕ್ಕಿ ಹಿಟ್ಟು ಎಲ್ಲ ಕೆಳಗಡೆ ತಳಕ್ಕೆ ಹೋಗಿದೆ, ಮೇಲೆ ನೀರು ಕಾಣಿಸ್ತಾ ಇದೆ, ನೀರು ಬಿಟ್ಕೊಂಡಿದೆ. ಈಗ ನಾನು ಇದಕ್ಕೆ ಸಣ್ಣಕ್ಕೆ ಹೆಚ್ಚಿರೋ ದಪ್ಪ ಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಹಾಕ್ಕೊಂಡಾಗ ಕಲರ್ಫುಲ್ಲಾಗೂ ಕಾಣುತ್ತೆ, ಹಾಗೆ ಮಕ್ಕಳು ತಿಂದೇ ಇರೋರು ಕೂಡ ಈ ದೋಸೆದಲ್ಲಿ ದೋಸೆಯಲ್ಲಿ ತಿನ್ಬೋದು. ಹಾಗೆ ನಾನಿಲ್ಲಿ ಸಣ್ಣಕ್ಕೆ ಈರುಳ್ಳಿನ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ನೀವೇನೂ ಹಾಕ್ಕೊಳ್ದೆ ಪ್ಲೈನಾಗಿ ಕೂಡ ಮಾಡ್ಕೋಬೋದು, ಬಟ್ ಈ ಥರ ಮಾಡಿಕೊಂಡ್ರೆ ಕಲರ್ಫುಲ್ಲಾಗಿರುತ್ತೆ, ಹಾಗೆ ಹೆಲ್ತಿಯಾಗಿರುತ್ತೆ. ಈಗ ನಾನು ಒಂದು ಸ್ವಲ್ಪ ಕ್ಯಾರೆಟ್ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ತರಕಾರಿ ಇದೆಯೋ ಅವೈಲೇಬಲ್ ಇದೆಯೋ ಆ ತರಕಾರಿನ ನೀವು ಹಾಕ್ಕೋಬೋದು. ಹಾಗೆ ನಾನಿಲ್ಲಿ ಸಣ್ಣಕ್ಕೆ ಕರಿಬೇವನ್ನ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಕೊತ್ತಂಬರಿ ಸೊಪ್ಪಿದ್ರೆ ಖಂಡಿತ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ನಾನು ಹಸಿಮೆಣ್ಸಿನ್ಕಾಯಿ ಕೂಡ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ನಾವೀಗ ಎಲ್ಲನೂ ಉಪ್ಪು ಖಾರ ಎಲ್ಲ ಇದಕ್ಕೆ ಹಾಕ್ಕೊಂಡಿದ್ರೆ ಇದಕ್ಕೆ ಚಟ್ನಿ ಅವಶ್ಯಕತೆ ಇರಲ್ಲ. ಆದರೂ ನಾನಿಲ್ಲಿ ಕಾಯಿ ಚಟ್ನಿ ಮಾಡಿ ಕಾಂಬಿನೇಷನ್ ಮಾಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಮಕ್ಕಳಿಗೆ ಕೊಡೋ ಹಾಗಿದ್ರೆ ನೀವು ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು. ಹಸಿಮೆಣ್ಸಿನ್ಕಾಯಿ ಬದಲಾಗಿ ನೀವು ಅಚ್ಕಾರದ ಪುಡಿ ಕೂಡ ಹಾಕ್ಕೋಬೋದು. ಆವಾಗ ಬಾಯಿಗೂ ಸಿಕ್ಕಲ್ಲ ಮತ್ತು ಮಕ್ಕಳು ತಿಂದರೆ ಗೊತ್ತಾಗೋದಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ತಿರ್ಗಾ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೂ ನಾನು ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ಪಷ್ಟು ನೀರಂತೂ ಖಂಡಿತ ಹಿಡ್ಸತ್ತೆ. ಅಲ್ಲಿ ಅದ್ರವರೆಗೂ ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಅಕಸ್ಮಾತ್ ತುಂಬ ನೀರು ಆಗ್ಬಿಟ್ರೆ ಮತ್ತೆ ಅಕ್ಕಿ ಹಿಟ್ಟು ಹಾಕ್ಕೋಬೇಕಾಗತ್ತೆ, ಅದಕ್ಕೋಸ್ಕರ. ಈಗ ಒಂದು ತ ದೋಸೆ ತವಾನ ಇಟ್ಕೊಂಡು ನಾನು ಒಂದು ಎರಡರಿಂದ ಮೂರು ಡ್ರಾಪಷ್ಟು ಎಣ್ಣೆನ ಹಾಕ್ಕೊಂಡು ಒಳ್ಳೆ ಬಟ್ಟೆಯಿಂದನೋ ಅಥವಾ ಟಿಶ್ಯೂಯಿಂದ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಫುಲ್ಲು ಎರಡು ಕಪ್ಪಷ್ಟು ನೀರನ್ನು ಕೂಡ ಹಾಕಿ ನಾನು ಈ ಹದಕ್ಕೆ ಇಟ್ಕೊಂಡಿದ್ದೀನಿ. ನೀರು ದೋಸೆ ಎಲ್ಲ ಮಾಡ್ತೀವಲ್ಲ ಅಥವಾ ರವೆ ದೋಸೆ ಮಾಡ್ತೀವಲ್ಲ, ಆ ಹದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಈಗ ದೋಸೆ ಕಾವು ಚೆನ್ನಾಗಿ ಕಾದಿದೆ. ಎಣ್ಣೆನೆಲ್ಲ ಕ್ಲೀನಾಗಿ ವೈಪ್ ಮಾಡಿದ್ಮೇಲೆ ನಾನು ಈ ಥರ ತೆಳ್ಳಗೆ ಈ ದೋಸೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ದೋಸೆ ಬ್ಯಾಟರ್ ಅಂತೂ ಸಖತ್ತಾಗಿ ಈಸಿಯಾಗಿ ನೀವು ಹಾಕೋಬೋದು, ಕಷ್ಟನೇ ಇಲ್ಲ. ಫಸ್ಟ್ ಟೈಮ್ ಮಾಡೋರು ಕೂಡ ಈಸಿಯಾಗಿ ಮಾಡ್ಕೋಬೋದು, ಅಷ್ಟು ತೆಳ್ಳಗೆ ಕೂಡ ಹಾಕೋಬೋದು. ಹಾಗೇ ಇದಕ್ಕೆ ನಾನು ತುಂಬ ಕಡಿಮೆನ ಕಡಿಮೆ ಎಣ್ಣೆ ಬಳಸಿ ಕ್ರಿಸ್ಪಿಯಾಗಿರೋ ದೋಸೆ ಹೇಗೆ ಮಾಡೋದು ಅಂತ ಕೂಡ ತೋರಿಸ್ತಾ ಇದ್ದೀನಿ. ಈಗ ನಾನು ಒಂದು ಎರಡು ಮೂರು ಸೆಕೆಂಡ್ ಆದ ನಂತರ ಈ ಥರ ಎಣ್ಣೆನ ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದರಿಂದ ನಿಮಗೆ ಎಣ್ಣೆನೂ ಕಡಿಮೆ ಇಡ್ಸುತ್ತೆ, ಹಾಗೆ ದೋಸೆ ಈವನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಈ ಥರ ನಾವು ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ. ನೀವು ಬೇಕಿದ್ರೆ ಇನ್ನೂ ಜಾಸ್ತಿ ಎಣ್ಣೆ ಕೂಡ ಹಾಕೋಬೋದು. ಹಾಗೆ ಎಣ್ಣೆ, ಬೆಣ್ಣೆ, ತುಪ್ಪ ಯಾವ್ದು ಬೇಕಾದ್ರೂ ಹಾಕೋಬೋದು. ನಾನು ಇಲ್ಲಿ ಎಣ್ಣೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನಾವು ಇದು ಸುತ್ತ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಮೀಡಿಯಮ್ ಹುರಿಲಿ ಬೇಯಿಸ್ಕೋಬೇಕು. ಜೋರು ಉರಿಲಿಟ್ಟು ಬೇಯಿಸ್ಕೊಂಡ್ರೆ ಬೇಗ ಸೀದೋಗುತ್ತೆ, ಕಲರು ಚೇಂಜ್ ಆಗಿಬಿಟ್ಟು ಕಪ್ಪಗೆ ಬರುತ್ತೆ. ನೀವು ಮೀಡಿಯಮ್ ಉರಿಲೇ ಸುತ್ತ ಈ ಥರ ತಿರುಗಿಸಿ ತಿರುಗಿಸಿ ನೀಟಾಗಿ ಬೇಯಿಸ್ಕೊಂಡ್ರೆ ಅದಾಗದೇ ದೋಸೆ ನೀಟಾಗಿ ಎದ್ದು ಬರುತ್ತೆ. ನೀವು ಕಷ್ಟಪಡೋದೇ ಬೇಡ. ನೀವೇ ನೋಡ್ತಾ ಇರ್ಬೋದು. ಫಸ್ಟು ಈಗ ಚೆನ್ನಾಗಿ ಒಂದು ಸತಿ ಎಲ್ಲ ಕ್ಲೀನಾಗಿ ಬರತ್ತಾ ಅಂತ ತೆಕ್ಕೊಂಡು ನೋಡ್ಕೊಳ್ಳಿ. ನೋಡ್ಕೊಂಡ್ಮೇಲೆ ನಾವು ಹಿಂದ್ಗಡೆನೂ ಒಂದು ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ನಾವು ಮೊದಲೇ ಎಣ್ಣೆ ಹಾಕಿ ಗ್ರೀಸ್ ಮಾಡಿರೋದ್ರಿಂದ ಹಿಂದೆನೂ ಕರೆಕ್ಟಾಗಿ ಕ್ರಿಸ್ಪಿಯಾಗಿ ಬೇಯುತ್ತೆ. ಅಲ್ಲಿವರೆಗೂ ನಾವು ಒಂದು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಈಗ ಇದನ್ನು ತಿರುಗಿಸಿ ಕೂಡ ಹಾಕಿದ್ದೀನಿ. ತರಕಾರಿ ಎಲ್ಲ ಹಾಕಿರೋದ್ರಿಂದ ಒಂದು ನಿಮಿಷ ಹಿಂದೆ ಕೂಡ ತಿರುಗಿಸಿ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಅದು ಹಾಕಿರೋದೆಲ್ಲ ಸಾಫ್ಟ್ ತರಕಾರಿಗಳು, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಆ ಥರ ಬೇಗ ಬೇಯೋಂಥ ತರಕಾರಿನೇ ಹಾಕಿರೋದ್ರಿಂದ ಬೇಗ ಕೂಡ ಬೇಯುತ್ತೆ. ಈಗ ಇದನ್ನು ತಿರುಗಿಸಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ಕಲರ್ಫುಲ್ ಆಗಿರೋ, ಕ್ರಿಸ್ಪಿ ಆಗಿರೋ ಹಾಗೆ ತೆಳ್ಳಗೆ ಲೈಟಾಗಿರೋ ದೋಸೆನ ನೀವು ಮಾಡ್ಕೋಬೋದು. ಬರೀ ಸೋಡಾ ಹಾಕಿದ್ರೆ ಈ ಥರ ಬರುತ್ತೆ ಅಲ್ಲ ಅಂತ ಅಂದ್ಕೊಳ್ಳೋರು ಸೋಡಾ ಇಲ್ಲದೇ ಇಷ್ಟು ಚೆನ್ನಾಗಿ ಜಾಲಿ ಜಾಲಿಯಾಗಿ ಲೈಟಾಗಿರೋ ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆ ಆಗಿರೋ ದೋಸೆನ ಮಾಡಿ ತೋರಿಸಿದ್ದೀನಿ. ಹಾಗೆ ಇವಾಗ ಇನ್ನೊಂದು ದೋಸೆ ಕೂಡ ಮಾಡಿ ತೋರಿಸ್ತೀನಿ, ನೀವು ನೋಡ್ಕೊಳ್ಳಿ. ಇದೇ ಥರ ಮಾಮೂಲು ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡಿ ತೆಳ್ಳಗೆ ಹಾಕ್ಕೊಂಡು ನೀವು ಹಾಕ್ಕೊಳ್ಬೇಕಾದ್ರೆ ಇನ್ನೊಂದು ಸತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಪ್ರತಿ ಸತಿ ದೋಸೆ ಹಾಕ್ಬೇಕಾದ್ರೂ ಅದೊಂದು ಟಿಪ್ಸ್ ಥರ, ನೀವು ಅಕ್ಕಿ ಹಿಟ್ಟಾಗಿರೋದ್ರಿಂದ ಅದು ತಳಕ್ಕೆ ಹೋಗುತ್ತೆ. ಹಾಗಾಗಿ ನೀವು ಒಂದು ಸತಿ ಚೆನ್ನಾಗಿ ಕೆಳಗಡೆಯಿಂದ ಮಿಕ್ಸ್ ಮಾಡಿದ್ರೆ ಮಿಕ್ಸ್ ಮಾಡಿ ನೀಟಾಗಿ ಈ ಥರ ಹಾಕ್ಕೋಬೋದು. ಸೇಮ್ ಅದೇ ಪ್ರೊಸೀಜರು, ಒಂದು ಎರಡು ಮೂರು ಸೆಕೆಂಡ್ ಆಗ್ತಾಯಿದ್ದಂಗೆ ಎಣ್ಣೆನ ಗ್ರೀಸ್ ಮಾಡಿ ಎರಡು ಕಡೆಯೂ ಕ್ರಿಸ್ಪಿ ಆಗೋವರೆಗೂ ಈ ದೋಸೆನ ಬೇಯಿಸ್ಕೊಳ್ಳಿ. ಸೊ ನೋಡಿದ್ರಲ್ಲ ಎಷ್ಟು ಹೆಲ್ತಿಯಾಗಿ ಹಾಗೆ ತುಂಬ ಫಾಸ್ಟಾಗಿ ಇನ್ಸ್ಟೆಂಟಾಗಿ ಈ ದೋಸೆನ ನೀವು ಮಾಡ್ಕೋಬೋದು. ಈ ರೆಸಿಪಿ ಸಣ್ಣ ಮಕ್ಕಳಿಂದ ದೊಡ್ಡೋರ್ವರೆಗೂ ಈ ಇಷ್ಟಪಟ್ಟು ತಿಂತಾರೆ. ಒಂದು ತಿನ್ನಬೋರು ಐದು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅಷ್ಟು ಕು ಲೈಟಾಗಿರೋದ್ರಿಂದ ತಿನ್ಕೋಬೋದು, ಐದು ದೋಸೆ ತಿನ್ಬೋದು ಆರಾಮಾಗಿ. ಸೊ I hope ಈ ರೆಸಿಪಿ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಫಸ್ಟು ಈ ರೆಸಿಪಿನ ನೀವು ಟ್ರೈ ಮಾಡಿ, ಚೆನ್ನಾಗಿ ಬಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹಾಗೆ ಈ ದೋಸೆ ಬ್ಯಾಟರ್ಗೆ ನಾವು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಯಾ ಚಟ್ನಿ ಇಲ್ಲದಿದ್ರೂ ಕೂಡ ತಿನ್ಬೋದು. ಬಟ್ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಸಿಂಪಲಾಗಿ ಕಾಯಿ ಚಟ್ನಿ ಮಾಡಿದೆ. ನೋಡಿದ್ರಲ್ಲ, ವಿತೌಟ್ ಸೋಡಾ, ಮೈದಾ ಹಾಗೆ ರವೆ ಏನೂ ಇಲ್ಲದೇ ಸಖತ್ ಹೆಲ್ತಿಯಾಗಿರೋ ಇನ್ಸ್ಟೆಂಟಾಗಿ ಹತ್ತೇ ನಿಮಿಷದಲ್ಲಿ ಈ ಕ್ರಿಸ್ಪಿ ದೋಸೆನ ನೀವೆಲ್ಲರೂ ಮಾಡ್ಕೋಬೋದು. ಸೊ I hope ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಒಂದೊಳ್ಳೆಯ ರೆಸಿಪಿಯೊಂದಿಗೆ. Till then, take care, bye, thank you for watching.